ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪ್ರಯುಕ್ತ ಮನೆಯಲ್ಲಿ ಬೆಲ್ಲದ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಜಾಗದಲ್ಲಿ ಮಾಡಬೇಕು, ವಿಸರ್ಜನೆ ರೀತಿ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಗಣೇಶನಿಗೆ ಅತ್ಯಂತ ಪ್ರಿಯವಾದ ಒಂದು ದೀಪಾರಾಧನೆ ಅಂತಲೇ ಹೇಳ್ಬೋದು ಈ ಬೆಲ್ಲದ ದೀಪಾರಾಧನೆಯನ್ನು. ಸಂಕಷ್ಟಹರ ಚತುರ್ಥಿಯಲ್ಲಿ
ಒಂದು ಪ್ಲೇಟನ್ನ ಇಟ್ಕೊಬೇಕಾಗುತ್ತೆ. ತಾಮ್ರದ್ದು ಅಥವಾ ಹಿತ್ತಾಳೆ ಬೆಳ್ಳಿ ಪ್ಲೇಟ್ನ ಇಟ್ಕೊಂಡು ಅದಕ್ಕೆ 5 ಹಿಡಿಯಷ್ಟು ನೀವು ಅಕ್ಕಿನ ಹಾಕಿ ಆ ತಟ್ಟೆಗೆ ಅರಿಶಿಣ ಕುಂಕುಮ ಶ್ರೀಗಂಧದಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ಈ ದೀಪಾರಾಧನೆಯನ್ನ ಮನೆಯಲ್ಲೇ ಮಾಡ್ಬೇಕು ಅಂತ ಏನಿಲ್ಲ, ನೀವು ದೇವಸ್ಥಾನದಲ್ಲಿಯೂ ಕೂಡ ಹೋಗಿ ಮಾಡಬಹುದು. ನೋಡಿ, ಈ ರೀತಿಯಾಗಿ ನೀವು 5 ಹಿಡಿಯಷ್ಟು ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಓಂ ಅಥವಾ ಸ್ವಸ್ತಿಕ್ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ 2 ಚೆನ್ನಾಗಿರುವಂತ ಬೆಲ್ಲವನ್ನ ಇಡ್ಬೇಕಾಗುತ್ತೆ. ಆ ಬೆಲ್ಲ ಎಲ್ಲೂ ಕೂಡ ಒಡೆದೋಗಿರ್ಬಾರ್ದು ಮತ್ತೆ ಬಿರುಕು ಕೂಡ ಬಿಟ್ಟಿರ್ಬಾರ್ದು. ಈ ರೀತಿಯಾಗಿ ಒಂದೇ ಸೈಜ್ ಇರುವಂತ 2 ಬೆಲ್ಲದ ಅಚ್ಚುಗಳನ್ನ ನಾವು ತಗೊಬೇಕಾಗುತ್ತೆ. ಅದಕ್ಕೂ ಅಷ್ಟೇ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ಸಿಗುತ್ತೆ ಅಡಿಕೆ ಪಟ್ಟಿಯಲ್ಲಿ ನೀವು 5 ಹಿಡಿಯಷ್ಟು ಅಕ್ಕಿಯನ್ನ ಹಾಕಿ ಅಲ್ಲಿ ಕೂಡ ಹೋಗಿ ನೀವು ಪೂಜೆಯನ್ನ ಮಾಡಿ ದೀಪವನ್ನ ಹಚ್ಚುವಂಥದ್ದು ತುಂಬಾನೇ ವಿಶೇಷ. ಜೊತೆಗೆ ಈ ಒಂದು ಬೆಲ್ಲದ ದೀಪಾರಾಧನೆಯನ್ನ ಮನೆಯಲ್ಲೇ ಆಗ್ಲಿ ಅಥವಾ ಒಂದು ದೇವಸ್ಥಾನಗಳಲ್ಲಿ ಆಗ್ಲಿ, ವಿಶೇಷವಾಗಿ ಶಿವನ ದೇವಸ್ಥಾನಗಳಲ್ಲಿ ಈ ದೀಪವನ್ನ ಹಚ್ಚೋದ್ರಿಂದ ಸಕಲ ಇಷ್ಟಾರ್ಥಗಳು ಬೇಗನೆ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆ ಇರ್ಲಿ, ಕುಟುಂಬದಲ್ಲಿ ಯಾರಿಗಾದ್ರೂ ಸರಿ ಅನಾರೋಗ್ಯ ಸಮಸ್ಯೆ ಇದೆ ಅಂತ ಬೆಲ್ಲದ ದೀಪಾರಾಧನೆಯನ್ನ ಮಾಡಿ ಮೃತ್ಯುಂಜಯ ಮಂತ್ರವನ್ನ ಪಠನೆಯನ್ನ ಮಾಡೋದ್ರಿಂದ ಎಲ್ಲದೂ ಕೂಡ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನೀವು ಅರಿಶಿನ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೊಂಡ್ಮೇಲೆ ನೀವು ಎರಡು ಎರಡು ತುಪ್ಪದ ಬತ್ತಿಗಳನ್ನ ಒಂದೊಂದು ಬೆಲ್ಲದಚ್ಚಿಗೆ ಈ ರೀತಿಯಾಗಿ ಇಡ್ಬೇಕಾಗುತ್ತೆ. ಈ ಒಂದು ಬೆಲ್ಲದಚ್ಚಿಗೂ ಅಷ್ಟೇನೆ ನೀವು ತುಪ್ಪವನ್ನ ಮೊದ್ಲಿಗೆ ಒಂದ್ ಸ್ಪೂನ್ ಅಷ್ಟು ಹಾಕಿ, ಮತ್ತೆ ಬತ್ತಿಗಳನ್ನೂ ಅಷ್ಟೇ ನೀವು 1 ಗಂಟೆ ಮುಂಚೆನೆ ನೀವು ನೆನ್ಸಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಉರಿಯುತ್ತೆ. ಆದ್ರಿಂದ ನೀವು 1 ಅವರ್ಗಿಂತ ಮುಂಚೆನೆ ತುಪ್ಪದ ಬತ್ತಿಗಳನ್ನ ತುಪ್ಪದಲ್ಲಿ ಚೆನ್ನಾಗಿ ನೆನ್ಸಿ, ಮತ್ತೆ ಬೆಲ್ಲಕ್ಕೂ ಅಷ್ಟೇ 1 ಸ್ಪೂನ್ ಅಷ್ಟು ನೀವು ತುಪ್ಪವನ್ನ ಹಾಕಿ ಹಚ್ಚೋದ್ರಿಂದ ತುಂಬಾ ಚೆನ್ನಾಗಿ ಉರಿಯುತ್ತೆ. ನೋಡಿ, ಈ ರೀತಿಯಾಗಿ ನಾವು ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ವಿಶೇಷ ಈ ದಿನ ನಿಮ್ಗೆ ಯಾವೆಲ್ಲ ಹೂಗಳು ಸಿಗುತ್ತೆ, ಬಿಳಿ ಹೂಗಳಾಗಿರ್ಬೋದು, ಕೆಂಪು ಹೂಗಳಾಗಿರ್ಬೋದು, ನಿಮ್ಮ ಶಕ್ತಿಗನುಸಾರವಾಗಿ ಆ ದಿನ ಯಾವ ಹೂಗಳು ಸಿಕ್ತೋ ಆ ಹೂಗಳಿಂದ ನೀವು ಅಲಂಕಾರವನ್ನ ಮಾಡ್ಕೊಳ್ಳಿ. ಆದ್ರೆ ಬಿಲ್ವ ಪತ್ರೆ ಸಿಕ್ಕಿದ್ರೆ ತುಂಬಾನೇ ಶ್ರೇಷ್ಠ. ನೋಡಿ, ಈ ರೀತಿಯಾಗಿ ನೀವು ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ಅಲಂಕಾರವನ್ನ ಮಾಡ್ಕೊಂಡು ನಿಮ್ಮ ಕೋರಿಕೆ ಏನಿದೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದೆ ಅದನ್ನ ನೀವು ಸಂಕಲ್ಪವನ್ನ ಮಾಡ್ಕೊಂಡು ಊದ್ಗಡ್ಡಿಯಿಂದ ಈ ದೀಪವನ್ನ ಹಚ್ಬೇಕಾಗುತ್ತೆ. ಹಚ್ಚಿ ದೀಪ ಧೂಪವನ್ನ ತೋರಿಸಿ ನೀವು ಪೂಜೆಯನ್ನ ಮಾಡ್ಬೇಕು. ವಿಶೇಷವಾಗಿ ಈ ದೀಪವನ್ನ ಸೂರ್ಯೋದಯಕ್ಕೂ ಮುಂಚೆ ಮಾಡುವಂಥದ್ದು ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ದೀಪಾರಾಧನೆಯನ್ನ ಸೂರ್ಯೋದಯಕ್ಕೂ ಮುಂಚೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ನೀವು ಇದನ್ನ ಗೋಧೂಳಿ ಸಮಯದಲ್ಲೂ ಕೂಡ ಮಾಡಬಹುದು. ಗೋಧೂಳಿ ಸಮಯ ಅಂತಂದ್ರೆ 5:30ರಿಂದ 6:30 ಒಳಗಡೆ ನೀವು ಈ ದೀಪವನ್ನ ಹಚ್ಚಬಹುದು ಸ್ನೇಹಿತರೆ. ಯಾರು ತುಂಬಾ ಭಕ್ತಿಯಿಂದ ಅವನನ್ನ ಆರಾಧನೆಯನ್ನ ಮಾಡ್ತಾರೋ, ಅಭಿಷೇಕವನ್ನ ಮಾಡ್ತಾರೋ, ದೀಪಾರಾಧನೆಯನ್ನ ಮಾಡ್ತಾರೋ ಅಂತವರಿಗೆ ಅವನು ಬೇಗ ಒಲಿತಾನಂತೆ. ಅವರ ಕಷ್ಟಗಳು ಕಾರ್ಪಣ್ಯಗಳು ಏನೇ ಇದ್ರೂ ಕೂಡ ಎಲ್ಲದಕ್ಕೂ ಬೇಗನೆ ನಿವಾರಣೆಯನ್ನ ಮಾಡ್ತಾನಂತೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಆದ್ರಿಂದ ನಿಮ್ಮ ಕಷ್ಟಗಳು ಏನಿದೆ ಅವೆಲ್ಲದೂ ಕೂಡ ಪರಿಹಾರ ಆಗ್ಲಿ ಅಂತ ಬೇಡ್ಕೊಂತ ಈ ಬೆಲ್ಲದ ದೀಪಾರಾಧನೆಯನ್ನ ಮಾಡಬಹುದು. ಪ್ರತಿಯೊಂದು ದೀಪಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ. ನಾವು
ಅದೇ ರೀತಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯಲ್ಲಿ ಗಣೇಶನ ಪ್ರೀತ್ಯರ್ಥವಾಗಿ ಬೆಲ್ಲದ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ಸುಖ, ಸಮೃದ್ಧಿ, ಶಾಂತಿ ಅನ್ನೋದು ನಿಲ್ಲಿಸ್ತಾ ಬರುತ್ತೆ. ಮನೆಯಲ್ಲಿ ಶಾಂತಿ ವಾತಾವರಣ ಅನ್ನೋದು ಮೂಡುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಗಣೇಶನ ಅನುಗ್ರಹವೂ ಕೂಡ ದೊರೆಯುತ್ತೆ. ನೋಡೋರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ. Thank you.